ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಈ ವಿಡಿಯೋ ನಮ್ಮ ಹೆಣ್ಮಕ್ಳಿಗೋಸ್ಕರ ಡೆಡಿಕೇಟ್ ಆಗಿದೆ. ಏನಕ್ಕೆ ಅಂತ ಅಂದರೆ ಈ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ವ್ರತ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಹೇಳ್ಬಿಡ್ತೀನಿ, ಆ್ಯಕ್ಚುಲಿ ನಾನು ಆಲ್ಮೋಸ್ಟ್ ಟೆನ್ ಇಯರ್ಸಿಂದ ಮಾಡ್ಕೊಂಬಂದಿದ್ದೀನಿ. ಇದು ಟೆಂತ್ ಇಯರ್ ವರಮಹಾಲಕ್ಷ್ಮಿ ವ್ರತ ಮಾಡಿದ್ದು. ಸೊ ಈ ವರ್ಷ ಮಾಡಿದ್ರೆ ಹನ್ನೊಂದನೇ ವರ್ಷ ಆಗುತ್ತೆ. ಸೊ ಅದಕ್ಕೋಸ್ಕರ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ನಿಮಗೆ ಹೇಳೋದಕ್ಕೆ ಬಯಸ್ತೀನಿ. ಮೊದಲನೇದಾಗಿ ಒಂದು ಮಣೆ ತೊಗೊಂಡಿದ್ದೀನಿ. ಮಣೆ ಮೇಲೆ ಬಾಳೆ ಎಲೆ ಇಟ್ಟು, ಬಾಳೆ ಎಲೆ ಬಲಭಾಗ ಏನಿದೆ ಅದು ದೇವಿಯ ಬಲ ಕೈಗೆ ಬರಬೇಕು. ಸೊ ಆ ಥರ ಇಟ್ಟು ಅದ್ರ ಮೇಲೆ ಒಂದು ರಂಗೋಲಿ ಬಿಡ್ತಾ ಇದ್ದೀನಿ. ರಂಗೋಲಿ ಯಾವ್ದಾದ್ರು ಬಿಡ್ಬೋದು, ಸ್ವಸ್ತಿಕ್, ಓಮ್ ಅಥವಾ ಸ್ಟಾರ್ ಬರುತ್ತಲ್ವ, ಯಾವ್ದಾದ್ರು ಬಿಡ್ಬೋದು. ಬಟ್ ಆ ರಂಗೋಲಿನ ಕಲ್ಲಿಂದ ರಂಗೋಲಿನಲ್ಲಿ ಬಿಡಬೇಡಿ, ಅಕ್ಕಿ ಹಿಟ್ಟು ಬರುತ್ತಲ್ಲ, ಅಕ್ಕಿ ಹಿಟ್ಟಿನಲ್ಲಿ ಬರೀರಿ. ಅದಾದಮೇಲೆ ಒಂದು ಪ್ಲೇಟ್ ತೊಗೊಂಡು ಪ್ಲೇಟ್ ಮೇಲೆ ಅಕ್ಕಿನ ಹಾಕಿ, ಅಕ್ಕಿ ಮೇಲೆ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಅದ್ರ ಮೇಲೆ ನೀವು ನೀವು ಏನು ಇಡ್ತೀರಾ ಅಂದರೆ ಕಳಸಗಳನ್ನ ಇಡಬೇಕಾಗತ್ತೆ. ಆ್ಯಕ್ಚುಲಿ ನನಗೆ ಇಲ್ಲಿ ಕಳಸ ದೊಡ್ಡದು ಸಿಕ್ಕಿರಲಿಲ್ಲ, ನನಗೆ ನಾನು ಅಮೆರಿಕಾದಲ್ಲಿರೋದ್ರಿಂದ ನಂಗೆ ಕಳಸ ಎಲ್ಲ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ನಾನು ಯೂಶ್ವಲಿ ಡಬ್ಬ ಎಲ್ಲ ಇಡ್ತಾರಲ್ಲ, ಡಬ್ಬ ಬದಲು ನಾನು ಒಂದು ವಾಸ್ ಇಡ್ತಾ ಇದ್ದೀನಿ. ವಾಸ್ ಏನಕ್ಕೆ ಇಡ್ತಾ ಇದ್ದೀನಿ ಅಂತ ಅಂದರೆ ಹೈಟ್ ಬರಲಿ ಅಂತ ಅಷ್ಟೇ. ಸೊ ಅದಾದಮೇಲೆ ನಾನು ಎರಡು ಕಳಸ ಮಾಮೂಲಿ ಹೇಗೆ ಪೂಜೆ ಮಾಡ್ತೀನಿ ಅದೇ ಥರ ಎರಡು ಕಳಸ ಇಡ್ತಾ ಇದ್ದೀನಿ. ಸೊ ನೀವು ಈ ಥರ ಏನಾದರೂ ಡಬ್ಬಗಳೆಲ್ಲ ಇಡ್ತಾ ಇದ್ದರೆ ಡಬಲ್ ಸೈಡೆಡ್ ಟೇಪ್ ಬರುತ್ತಲ್ವ, ಅದನ್ನ ತೊಗೊಂಡು ಫಿಕ್ಸ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಪ್ರಾಪರಾಗಿ ಫಿಕ್ಸ್ ಆಗುತ್ತೆ. ಒಂದು ಥಿಂಗ್ ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ, ಯಾವುದೇ ರೀತಿ ಕೆಳಗಡೆ ಇಟ್ಟಿರುವಂಥ ಕಳಸಗಳು ಅಳ್ಳಾಡಬಾರ್ದು. ಸೊ ಹುಷಾರಾಗಿ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ಹಬ್ಬ ಮಾಡ್ತಾಯಿದ್ರೆ ಈ ವಿಡಿಯೋ ನಿಮಗೆ ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿರೋದು. ಸೊ ಅದಾದಮೇಲೆ ವಾಸೆಲ್ಲ ಇಟ್ಟಾದಮೇಲೆ ಫಸ್ಟ್ ನಾನು ಈ ಕಳಸ ಇಡ್ತಾ ಇದ್ದೀನಲ್ವ, ಇದ್ರ ತುಂಬ ನಾನು ನೀರನ್ನ ತುಂಬಿದ್ದೀನಿ. ಸೊ ಫಸ್ಟು ನಾವೇನು ಮಾಡಬೇಕಂದ್ರೆ ಯಾವುದೇ ಪೂಜೆ ಯಾವುದೇ ವ್ರತ ಮಾಡಬೇಕಂದ್ರೆ ಗಣಪತಿ ಪೂಜೆ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಫಸ್ಟು ಗಣಪತಿ ಪೂಜೆ ಮಾಡಿ, ಆಮೇಲೆ ಗಂಗಾ ಮಾತೆ ಪೂಜೆ ಮಾಡಿ, ಆಮೇಲೆ ನಾನು ಕಳಸ ಸ್ಥಾಪನೆ ಮಾಡ್ತೀನಿ. ಸೊ ಇದೇ ಥರ ಫಾಲೋ ಮಾಡಿ, ಒಳ್ಳೇದಾಗುತ್ತೆ. ಇವಾಗ ನಾನು ಮೇಲ್ಗಡೆ ಇಟ್ಟಿದ್ದ ಕಳಸಕ್ಕೆ ಅದ್ರ ತುಂಬ ನೀರಿದೆ, ಅದರಲ್ಲಿ ನಾನು ಏನೇನು ಹಾಕ್ತಾ ಇದ್ದೀನಿ ಅಂದರೆ ಅರ್ಶಿನ ಕುಂಕುಮ ಮತ್ತು ಹೂವು ಹಾಕ್ತೆ. ಅದಾದಮೇಲೆ ಈ ಕಡೆ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ರೈಟ್ ಸೈಡಲ್ಲಿ ನಾನು ಗಣಪತಿ ಇಟ್ಬಿಟ್ಟು ಗಣಪತಿ ಶ್ಲೋಕ, ಅದೇ ವಕ್ರತುಂಡ ಮಹಾಕಾಯ ಬರುತ್ತಲ್ವ, ಯಾವುದೇ ರೀತಿ ವಿಘ್ನಗಳು ಆಗದಲೇ ನನ್ನ ಪೂಜೆ ಕಂಪ್ಲೀಟ್ ಆಗಲಿ, ನನ್ನ ಸಂಕಲ್ಪಗಳೆಲ್ಲ ಆಗಲಿ ಅಂತ ಅಂದ್ಬಿಟ್ಟು ನೀವು ಗಣಪತಿ ಪೂಜೆನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಗಣಪತಿ ಪೂಜೆ ಆದಮೇಲೆ ಗಣಪತಿ ಪೂಜೆ ಆದಮೇಲೆ ನಾನು ಇಲ್ಲಿ ಬಾಟಲಲ್ಲಿ ಗಂಗಾ ವಾಟರ್ ತಂದು ಇಟ್ಕೊಂಡಿದ್ದೆ. ಸೊ ಆ ನೀರನ್ನು ಕೂಡ ಹಾಕ್ತಾ ಇದ್ದೀನಿ. ಅದಾದಮೇಲೆ ನಾನು ಬೇಡ್ಕೋತಾ ಇದ್ದೀನಿ, ಯಾವುದೇ ರೀತಿ ವಿಘ್ನಗಳಿಲ್ದಲೇ ನನ್ನ ಪೂಜೆ ಕಂಪ್ಲೀಟ್ ಆಗಲಿ ಅಂತ ಕೇಳಿಕೊಂಡು ನಾನಿವಾಗ ಸ್ಯಾರಿ ಡ್ರೇಪಿಂಗಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಯಾರಿ ಡ್ರೇಪಿಂಗಿಗೆ ಮುಂಚೆ ನಾನು ಹೇಳ್ಬಿಡ್ತೀನಿ ಯಾವುದೆಲ್ಲ ಹಾಕಬೇಕು ಕಳ್ಸೋಕ್ಕೆ ಅಂತ.
ಐದು ವೀಳ್ಯದೆಲೆ, ಆರು ಲೋಟಸ್ ಸೀಡ್ಸು.
ನಾನು ಮೇಲ್ಗಡೆ ಅಕ್ಕಿ ಇಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಗೆ ಅಂದರೆ ಒಂದ್ರಲ್ಲಿ ವಾಟರ್ ಒಂದ್ರಲ್ಲಿ ಅಕ್ಕಿ ಇಡ್ತೀನಿ. ಸೊ ಇದು ಅಕ್ಕಿ ಇಡ್ತೀನಲ್ವ, ಆ ಕಳ್ಸೋಕ್ಕೆ ಹಾಕುವಂಥ ಮೆಟೀರಿಯಲ್ಸು.
ಲೋಟಸ್ ಸೀಡ್ಸ್ ಅಂದರೆ ಲೋಟಸ್ ಕಮಲದ ಬೀಜ, ಮತ್ತು ಇದು ಲವಂಗ ಆರು, ಯಾಲಕ್ಕಿ ಆರು, ಗೋಡಂಬಿ ಆರು, ಬಾದಾಮ್ ಆರು, ಮತ್ತು ಇದು ಗೋಮತಿ ಚಕ್ರ ಆರು, ಮತ್ತು ಕವಡೆ ಆರು, ಮತ್ತು ಒಂದು ಬಟ್ಲಡಿಕೆ, ಮತ್ತು ಒಂದು ಯಾವ್ದಾದ್ರು ಚಿನ್ನದ ವಸ್ತು ನಾನು ಮಾಟಿ ಹಾಕ್ತಾಯಿದ್ದೀನಿ ಅಷ್ಟೆ.
ನಾನು ಇಂಡಿಯಾದಲ್ಲಿದ್ದಾಗ ಕಾಯಿನ್ಸ್ ಕೂಡ ಹಾಕ್ತಾ ಇದ್ದೆ. ಕಾಯಿನ್ಸ್ ಅಂತ ಅಂದರೆ ಟೆನ್ ರುಪಿ ಕಾಯಿನ್ ಬರುತ್ತಲ್ವ, ಅದು ಗೋಲ್ಡ್ ಥರ ಇರುತ್ತಲ್ವ, ಗೋಲ್ಡ್ ಕೋಟೆಡು, ಸೊ ಅದನ್ನ ಕೂಡ ಹಾಕ್ತಾ ಇದ್ದೆ. ಸೊ ಇಲ್ಲಿ ಅದೆಲ್ಲ ಸಿಗಲ್ಲ ಅಂತ ಅಂದ್ಬಿಟ್ಟು ಅದನ್ನೇನೂ ಹಾಕಿಲ್ಲ. ಸೊ ಅದಾದಮೇಲೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಕಳಸ ಸ್ಥಾಪನೆ ಮಾಡ್ತಾ ಇದ್ದೀನಿ. ಅಂದರೆ ಇನ್ನೂ ಇವಾಗ ನೀವು ಇಟ್ಟಿದ ತಕ್ಷಣ ಅದು ಕಳಸ ಸ್ಥಾಪನೆ ಆಗಿಬಿಡೋದಿಲ್ಲ, ಏನು ಭಯ ಪಡಬೇಕಾಗಿಲ್ಲ. ಸೊ ನಿಮಗೆ ಕಳಸ ಸ್ವಲ್ಪ ಸಡ್ಲುತ್ತೆ, ಅದೆಲ್ಲ ಪರವಾಗಿಲ್ಲ. ಒಂದು ಸಲ ನೀವು ಪೂಜೆ ಮಾಡಿದ್ಮೇಲೆ ಕಳಸ ಎಲ್ಲ ಸಡ್ಲುಬಾರ್ದು. ಸೊ ಹುಷಾರಾಗಿ ಮಾಡಿ ಸ್ವಲ್ಪ. ಸೊ ನಾನೇನು ಮಾಡಿದೆ ಅಂದರೆ ಡಬಲ್ ಸೈಡೆಡ್ ಟೇಪ್ ಇರುತ್ತಲ್ವ, ಅದನ್ನ ತುಂಬ ಫುಲ್ಲು ಕೆಳಗಡೆ ಇದೆಯಲ್ಲ ಅದಕ್ಕೆ ಫುಲ್ ಹಾಕ್ಬಿಟ್ಟು ಅದ್ರ ಮೇಲೆ ಕಳಸ ಇಟ್ಟಿದ್ದು. ಅದಾದಮೇಲೆ ನೀವೊಂದು ಸ್ಟಿಕ್ ನೋಡ್ತಾ ಇರ್ಬೋದು, ಹಿಂದೆಗಡೆ ನಾನು ಸ್ಟಿಕ್ ಹಾಕ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಸ್ಯಾರಿ ಡ್ರೇಪ್ ಮಾಡ್ತೀವಲ್ವ, ಸ್ಯಾರಿ ಪಲ್ಲು ಇದೆಯಲ್ಲ ಅದನ್ನು ಹೋಲ್ಡ್ ಮಾಡಬೇಕಂತಂದರೆ ಶೋಲ್ಡರ್ ಥರ ಬೇಕಲ್ವ, ಕೈ ಥರ ಬೇಕು. ಸೊ ಅದಕ್ಕೋಸ್ಕರ ನಾನು ಅದನ್ನ ಟೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಹುಷಾರಾಗಿ ಟೈ ಮಾಡಿ, ಮತ್ತು ಗಟ್ಟಿ ಇರೋದನ್ನ ತೊಗೊಳ್ಳಿ. ಕೆಲವರು ಮುಂದೆ ಇಟ್ಟು ಕಟ್ಟುತ್ತಾರೆ, ಕೆಲವರು ಹಿಂದೆ ಇಡ್ತಾರೆ. ಸೊ ನಾನು ಯೂಶಲಿ ಹಿಂದೆ ಇಟ್ಟು ಕಟ್ಟುತ್ತೀನಿ. ಸೊ ನಿಮಗೆ ನಾರ್ಮಲ್ ಥ್ರೆಡ್ ಬರುತ್ತಲ್ವ, ಅದನ್ನ ತೊಗೊಂಡು ಕಂಪ್ಲೀಟಾಗಿ ನೀವು ಗಟ್ಟಿಯಾಗಿ ಕಟ್ಟಿದ್ರೆ ಅದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಅದ್ರ ಜೊತೆಗೆ ನಾನು ಇನ್ನೊಂದು ಏನು ಹಾಕ್ತಾ ಇದ್ದೀನಿ ಅಂದರೆ ಹ್ಯಾಂಗರ್ ಹಾಕ್ತಾ ಇದ್ದೀನಿ. ಹ್ಯಾಂಗರ್ ಏನಕ್ಕೆ ಹಾಕ್ತಾ ಇದ್ದೀನಿ ಅಂತ ಅಂದರೆ ನಾನು ಎರಡು ಕೈಗಳು ಇಡ್ತೀನಲ್ವ, ಸೊ ಆ ಕೈ ಪ್ರಾಪರಾಗಿ ಕುತ್ಕೋಬೇಕಂತ ಅಂದರೆ ಹ್ಯಾಂಗರ್ ಇದ್ದರೆ ಒಂದು ಸ್ವಲ್ಪ ಏನಂತಾರೆ ಬ್ಯಾಲೆನ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಸೊ ನಿಮ್ಮದು ಕಡ್ಡಿ ಏನಾದ್ರು ಯೂಸ್ ಮಾಡ್ತೀರಲ್ವ, ಅದು ತುಂಬ ದಪ್ಪ ಇದ್ದರೆ ಅವಶ್ಯಕತೆ ಇಲ್ಲ. ಬಟ್ ನಾನು ಯೂಸ್ ಮಾಡ್ತಾ ಇರೋದು ಇಲ್ಲಿ ಸ್ವಲ್ಪ ತಿನ್ನಾಗಿದೆ. ನನಗೆ ಇಲ್ಲಿ ನಿಜವಾಗ್ಲೂ ಸಿಗಲಿಲ್ಲ ಕಡ್ಡಿ, ಎಲ್ಲೆಲ್ಲೋ ಹುಡ್ಕೊಂಬಂದೆ ಸಿಗಲಿಲ್ಲ. ಸೊ ಇದು ತಿನ್ನಾಗಿರೋದ್ರಿಂದ ನಾನು ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ನಿಮ್ಮದು ನಾರ್ಮಲ್ ಗಟ್ಟಿ ಇದೆ ಕಡ್ಡಿ, ಅದರಲ್ಲೇ ಸಾಕು, ಫುಲ್ ಶೋಲ್ಡರು ಮತ್ತು ಇದು ಕುತ್ಕೊಳ್ಳುತ್ತೆ ಅಂದರೆ ನಿಮ್ಮ ಇಷ್ಟ, ನೀವು ಹಾಗೆ ಮಾಡ್ಬೋದು. ಇಲ್ಲ ನಿಮಗೆ ಎರಡೂ ಹಾಕೋಕ್ಕೆ ಕಷ್ಟ ಆಗುತ್ತೆ, ಆ್ಯಕ್ಚುಲಿ ಕಷ್ಟ ಆಗುತ್ತೆ, ಕೈ ಮತ್ತು ಕಾಲು ಹಾಕೋಕ್ಕೆ ಕಷ್ಟ ಆಗುತ್ತೆ ಕಷ್ಟ ಆಗುತ್ತೆ ನೀವು ಮೊದಲನೇ ಸಲ ಮಾಡ್ತಾ ಇದ್ದೀರಿ ಅಂದರೆ ಅವಶ್ಯಕತೆ ಏನಿಲ್ಲ, ಕೈ ಏನೂ ಹಾಕೋಕ್ಕೆ ಹೋಗಬೇಡಿ, ಬರೀ ಇಷ್ಟನ್ನೇ ಇಟ್ಬಿಟ್ಟು ಸ್ಯಾರಿ ಡ್ರೇಪ್ ಮಾಡ್ಕೊಳ್ಳಿ. ಸೊ ನಾನು ಆಲ್ರೆಡಿ ಪ್ರಿಪ್ರೇಷನ್ ಮಾಡಿದ್ದೆ ಸ್ಯಾರಿ ಹೇಗೆ ಡ್ರೇಪ್ ಮಾಡೋದಂತ. ನಿಮ್ಗೇನಾದರೂ ಸ್ಯಾರಿ ಡ್ರೇಪಿಂಗ್ ವಿಡಿಯೋ ಬೇಕಂತ ಅಂದರೆ ನನಗೆ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಸ್ಯಾರಿ ಡ್ರೇಪಿಂಗ್ ಹೇಗೆ ಮಾಡಿದೆ ಅಂತ ನಾನು ಹತ್ತು ವರ್ಷದಿಂದ ಮಾಡಿದ್ದೀನಿ, ಅಟ್ಲೀಸ್ಟ್ ಒಂದು ಐದಾರು ವಿಡಿಯೋಸ್ ಆದರೂ ಇದೆ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನಾನು ಈ ಥರ ಸ್ಯಾರಿ ಡ್ರೇಪ್ ಮಾಡ್ತಾ ಇದ್ದೀನಿ. ಸೊ ಫುಲ್ ನೆರಿಗೆ ಇದೆಯಲ್ಲ ಅದನ್ನೆಲ್ಲ ತೊಗೊಂಬಂದು ಒಂದು ಕಡೆ ಹಾಕ್ಬಿಟ್ಟು ಒಂದು ದೊಡ್ಡ ಪಿನ್ ತೊಗೊಂಡು ಸೇರಿಸ್ಬಿಡ್ತಾ ಇದ್ದೀನಿ. ಯಾಕಂದರೆ ನನಗೆ ನೆರಿಗೆ ಇದೆಯಲ್ಲ, ನೆರಿಗೆ ಜಾಸ್ತಿ ಬರಲಿ ಅಂತ ಆಸೆ ಇತ್ತು. ಯೂಶಲಿ ನಾನು ಹೆಂಗೆ ಮಾಡ್ತಿದ್ದೆ ಅಂದರೆ ಫಸ್ಟ್ ಒಂದು ಸ್ಟೆಪ್ಪು ಸೆಕೆಂಡ್ ಒಂದು ಸ್ಟೆಪ್ಪು ಬರೋ ಥರ ಸ್ಯಾರಿ ಹಾಕ್ತಿದ್ದೆ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಡಿಫ್ರೆಂಟಾಗಿ ಹಾಕ್ತಾಯಿದ್ದೀನಿ. ನಾನು ಏನಕ್ಕೆ ರೆಡ್ ಕಲರ್ ಹಾಕ್ತಾ ಇದ್ದೀನಿ ಅಂದರೆ ಲಕ್ಷ್ಮೀ ದೇವಿಗೆ ರೆಡ್ ಕಲರ್ ಅಂದರೆ ತುಂಬ ಪ್ರಿಯ. ಸೊ ಪ್ರತಿ ವರ್ಷವೂ ನಾನು ರೆಡ್ ಕಲರೇ ಉಡಿಸ್ತಾ ಇದ್ದೆ. ಬಟ್ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ರೆಡ್ ಬಾರ್ಡ್ರ್ ಇರೋದು ತೊಗೊಂಬಂದಿದ್ದೀನಿ. ಅಂದರೆ ಇನ್ನೂ ಆ ವಿಡಿಯೋ ಹಾಕಿಲ್ಲ, ಬಟ್ ಆಗಸ್ಟ್ ಏಯ್ತ್ ಮಾಡ್ತೀನಲ್ವ, ಸೊ ಆವಾಗ ತುಂಬ ಕಂಪ್ಲೀಟ್ ರೆಡ್ ಬಾರ್ಡ್ರ್ ಇರೋದು ಗ್ರೀನ್ ಕಲರ್ ಸ್ಯಾರಿ ತೊಗೊಂಬಂದಿದ್ದೀನಿ. ಸೊ ನಾನು ಆ್ಯಕ್ಚುಲಿ ಈ ಸಲ ಮಾಡ್ಬೇಕಾದ್ರೆ ಕಂಪ್ಲೀಟ್ ಥೀಮ್ ಇಟ್ಕೊಂಡಿದ್ದೆ. ನೋಡ್ತಾ ಇರ್ಬೋದು ನೀವು, ಕೆಳಗಡೆ ಹಾಕಿರೋ ಬೇಸ್ ಕೂಡ ಗ್ರೀನ್ ಕಲರ್ ಇದೆ, ಮತ್ತು ಬ್ಯಾಕ್ ಡ್ರಾಪ್ ಕೂಡ ನೋಡ್ತಾ ಇರ್ಬೋದು ಕಂಪ್ಲೀಟ್ ಗ್ರೀನ್ ಕಲರ್ ಇದೆ. ಯಾಕಂದರೆ ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನ್ ಕಲರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಆ ಥರ ಮಾಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಇನ್ನೊಂದು ಹೇಳಬೇಕು, ನಿಮ್ಗೆ ಏನಾದರೂ ಗ್ರೀನ್ ಕಲರಲ್ಲೇ ಫುಲ್ಲು ಥೀಮ್ ಬೇಕು ಅಂತ ಅಂದರೆ ನಿಮಗೆ ಗೋಧಿ ಬರುತ್ತಲ್ವ, ಗೋಧಿನ ನೆನೆಸ್ಬಿಟ್ಟು ಅದು ಸ್ಪ್ರೌಟ್ಸ್ ಬರೋವರೆಗೂ ಇದ್ಬಿಟ್ಟು, ಅಂದರೆ ಗಿಡ ಥರ ಬೆಳೆಯುತ್ತಲ್ವ, ಸೊ ಅದನ್ನ ಕೂಡ ನೀವು ಯೂಸ್ ಮಾಡ್ಬೋದು. ನಿಮಗೆ ಕಂಪ್ಲೀಟ್ ನಾನು ತೋರಿಸ್ತೀನಲ್ವ, ಅವಾಗ ಗೊತ್ತಾಗುತ್ತೆ ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು. ಒಬ್ಬರೇ ಸೀರೆ ಎಲ್ಲ ಉಡಿಸ್ತೀನಿ ಎಲ್ಲ ಮಾಡ್ತೀನಿ ಅಂದರೆ ತುಂಬ ಕಷ್ಟ ಆಗುತ್ತೆ. ನಿಮಗೆ ಹೆಲ್ಪಿಂಗ್ ಹ್ಯಾಂಡ್ ಬೇಕೇ ಬೇಕು. ಸೊ ಇಬ್ಬರು ಸೇರಿ ಮಾಡಿದ್ರೆ ಅದು ಆಗುತ್ತೆ. So I am very thankful to my husband. Specially ನನಗೆ ವರಮಹಾಲಕ್ಷ್ಮಿ ಪೂಜೆ ಯಾವುದೇ ಒಂದು ವ್ರತ ಮಾಡಬೇಕಂತ ಅಂದ್ರೂ ನಂಗೆ ತುಂಬ ಹೆಲ್ಪ್ ಮಾಡ್ತಾರೆ. ಅವ್ರ ದೇವ್ರನ್ನ ಎಷ್ಟು ನಂಬ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ನಂಬಿಕೆಗೆ ಮಾತ್ರ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ. ಒಂದು ಸಜೆಷನ್ ಕೊಡೋದೇನಂತ ಅಂದರೆ, ನೀವು ಬೆಟರ್ ಯಾವಾಗ ಪೂಜೆ ಮಾಡಬೇಕಂತ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಬಿಡಿ. ಅಂದರೆ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಏನಿದೆ ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ನಾನು ಕೂಡ ಅದೇ ಫಾಲೋ ಮಾಡೋದು. ಪ್ರತಿ ವರ್ಷ ನಾನು ಬೇರೆಯವ್ರು ಹೇಳ್ತಾರಲ್ವ ಒಳ್ಳೊಳ್ಳೆ ಟೈಮ್ ಅಂತ ಹೇಳ್ಬಿಟ್ಟು ಟೈಮ್ ಕೊಡ್ತಾರೆ, ನಾನು ಅದು ಯಾವುದನ್ನು ತಲೆಗೆ ಇಟ್ಕೊಳ್ಳಲ್ಲ. Because ನಾನು ಪ್ರತಿ ವರ್ಷವೂ ಬ್ರಾಹ್ಮಿ ಮುಹೂರ್ತದಲ್ಲೇ ನನ್ನ ಪೂಜೆ ಆಗೋದು. ಸೊ ನನಗೆ ಏನಂತಾರೆ, ನಾನು ಅಂದ್ಕೊಂಡಿದ್ದೆಲ್ಲ ಆ ಟೈಮಲ್ಲಿ ಮಾಡಿದ್ರೇ ಆಗೋದು ಅನ್ನೋ ಒಂದು ನಂಬಿಕೆ ಅಷ್ಟೇ. ಸೊ ಅದಾದಮೇಲೆ ಇವಾಗ ನೋಡ್ತಾ ಇರ್ಬೋದು ನಾನು ಸ್ಯಾರಿ ಡ್ರೇಪ್ ಈ ಥರ ಮಾಡ್ತಾ ಇದ್ದೀನಿ. ಸೊ ಅದೇ ಕಂಪ್ಲೀಟ್ ವಿಡಿಯೋ ಬೇಕಂದರೆ ಜಸ್ಟ್ ಕಮೆಂಟ್ ಮಾಡಿ, ನಾನು ಹಾಕ್ತೀನಿ ಅದನ್ನ. ಇನ್ನೊಂದು ಸಜೆಷನ್ ಏನಂತ ಅಂದರೆ, ನೀವು ಕೈಗಳೆಲ್ಲ ಹಾಕ್ತೀರಾ ಅಂತ ಅಂದರೆ ಮೊದಲೇ ಅದು ರೆಡಿ ಮಾಡಿ ಇಟ್ಕೊಂಬಿಡಿ. ಆವಾಗ ಮಾಡಿ ಹಾಕಬೇಕು ಅಂತ ಅಂದರೆ ಕಷ್ಟ ಆಗುತ್ತೆ. ಅಂದರೆ ಕೈಗೆ ಬ್ಲೌಸ್ ಸುತ್ತಿಡ್ತಾರಲ್ವ, ಸೊ ಅದನ್ನು ಮೊದಲೇ ಮಾಡಿ ಇಟ್ಕೊಂಬಿಡಿ. Because ನನಗೆ ಇಲ್ಲಿ ಮಾಡಬೇಕಾದ್ರೆ ಎಷ್ಟು ವರ್ಷ ಮಾಡಿದ್ರೂ ಈ ತಪ್ಪು ಮಾಡ್ತಾನೆ ಇರ್ತೀನಿ. ಸೊ ಮಾಡ್ಬೇಕಾದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗೋಗಿದೆ ಹೆಂಗೆ ಹಾಕೋದಪ್ಪ ಅಂತ, because border ಹಿಂದೆ ಹಾಕ್ತಾಯಿತ್ತು. ಸೊ ಸ್ವಲ್ಪ ನೋಡಿಕೊಂಡು ಮಾಡಿ. ಮತ್ತು ಸ್ಯಾರಿ ಉಡಿಸ್ಬೇಕಾದ್ರೂ ಅಷ್ಟೇ, ನೀವು ಪಲ್ಲು ಹಾಕ್ತಿರಲ್ವಾ, ಸೊ ಕೆಲವ್ರು ಹೆಂಗೆ ಮಾಡಿಬಿಡ್ತಾರೆ ಅಂತಂದರೆ ಉಲ್ಟಾ ಹಾಕ್ಬಿಡ್ತಾರೆ, ಅಂದರೆ ರೈಟ್ ಟು ಲೆಫ್ಟು ಕನ್ಫ್ಯೂಸ್ ಆಗಿಬಿಡುತ್ತೆ ಯಾವ ಥರ ಬರಬೇಕಂದ್ರೆ. ಸೊ ಅದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಮತ್ತೆ ಉಡ್ಸಿ ಬಿಚ್ಚಿ ಮಾಡೋದಂದರೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ರೆಡಿಮೇಡ್ ಇರುತ್ತಲ್ವ, ರೆಡಿಮೇಡ್ ಬೊಂಬೆ ತೊಗೊಂಬಂದಿಟ್ಟು ಪೂಜೆ ಮಾಡ್ತಾರೆ. ಅದು ಎಷ್ಟು ಮಟ್ಟಿಗೆ ಸರಿ ಅಂತ ನನಗೆ ಗೊತ್ತಿಲ್ಲ, ಬಟ್ ನನ್ನ ಅಭಿಪ್ರಾಯ ಇದು, ಪರ್ಸ್ನಲ್ ಒಪಿನಿಯನ್, ಯಾರೂ ತ ಮೈಂಡಿಗೆ ತೊಗೋಬೇಡಿ. ಬಟ್ ಅದ್ರ ಮಾಡೋದ್ರಿಂದ ಏನು ಯೂಸು ಹೇಳಿ? ಮನೇಲಿ ಲಕ್ಷ್ಮಿ ಕೂರಿಸ್ಬೇಕು ಅಂದರೆ ನೀವು ಕಷ್ಟಪಟ್ಟು ಮಾಡಬೇಕು. ದೇವ್ರಿಗೆ ನಮ್ಮ ಕಡೆಯಿಂದ ನಾವೇನೂ ಕೊಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಾವು ಮೈ ಬಗ್ಸಿ ಮಾಡ್ತೀವಲ್ಲ, ಅದೇ ನಾವು ದೇಹ ದಂಡಿಸ್ತೀವಲ್ಲ, ಅದೇ ನಾವು ದೇವ್ರಿಗೆ ಕೊಡೋಂಥ ಪ್ರೀತಿ ಅಂತ ಹೇಳ್ಬೋದು. ಇನ್ನೊಂದು ಮೇನ್ ಥಿಂಗ್ ಏನಪ್ಪ ಅಂತ ಅಂದರೆ, ಪಿನ್ಸು ಮತ್ತು ಗುಂಡು ಪಿನ್ಸು ತುಂಬ ಇಟ್ಕೊಂಬಿಡಿ. ಅಂದರೆ ನೀವು ಒಂದು ಗುಚ್ಚು ಎರಡು ಗುಚ್ಚು ಆ ಥರ ತೊಗೊಬೇಡಿ, ಜಾಸ್ತಿ ತೊಗೊಂಡು ಇಟ್ಕೊಂಡಿರಿ. ಯಾಕಂದರೆ ಗೊತ್ತಿಲ್ಲ ನಿಮ್ಗೆ ಯಾವಾಗ ಯಾವಾಗ ಪಿನ್ ಅವಶ್ಯಕತೆ ಬರುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಗುಂಡು ಪಿನ್ ಯೂಸ್ ಮಾಡಿಕೊಂಡೆ ನಾನು ಅದು ಕೈಗೆ ಬ್ಲೌಸ್ ಪೀಸ್ ಎಲ್ಲ ಹಾಕಿರೋದು. ಸೊ ಅದಾದಮೇಲೆ ಮೇಯ್ನ್ ಥಿಂಗ್ ಅಂತ ಅಂದರೆ ಮುಖವಾಡ ಇಡೋದು. ಸೊ ಮುಖವಾಡ ಇಡೋದು ತುಂಬ ಕಷ್ಟ ಆಗುತ್ತೆ. ಸೊ ನಾನು ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ, ಮುಖವಾಡ ಮಾಡೋಕ್ಕೂ ಮುಂಚೆ ನಾವು ತೆಂಗಿನಕಾಯಿ ತೊಗೋತೀವಲ್ಲ, ಆ ತೆಂಗಿನಕಾಯಿನ ನೀಟಾಗಿ ಎಲ್ಲ ಅದು ಏನು ಬರುತ್ತೆ ನಾರು ಬರುತ್ತಲ್ಲ, ನಾರನ್ನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಹಳದಿ, ನಾನಿಲ್ಲಿ ಹಳದಿ ಯೂಸ್ ಮಾಡಿಲ್ಲ, ನಾನು ಚಂದನ ಯೂಸ್ ಮಾಡಿದ್ದೀನಿ. ಚಂದನದಿಂದ ಕಂಪ್ಲೀಟ್ ತೆಂಗಿನಕಾಯಿನ ಕವರ್ ಮಾಡಿ ಅದ್ರ ಮೇಲೆ ಒಂದು ಬೊಟ್ಟೆಲ್ಲ ಇಟ್ಟು ನಾನು ರೆಡಿ ಮಾಡಿದ್ದೆ. ಸೊ ನನಗೆ ಚ ಬೆಳ್ಳಿದಾಗಲಿ ಮತ್ತು ಬೇರೆ ಕಲರ್ಸ್ ಕಲರ್ಸ್ ಎಲ್ಲ ಇರೋದಾಗಲಿ ನಂಗೆ ಇಷ್ಟ ಆಗಲ್ಲ ಮುಖವಾಡ. ನಾನು ತುಂಬ ದಿನದಿಂದ ಇದೇ ಯೂಸ್ ಮಾಡ್ತಿದ್ದೀನಿ, ನಾನು ಮಣ್ಣಿಂದೇ ಮುಖವಾಡ ಯೂಸ್ ಮಾಡ್ತೀನಿ. ಅದರಲ್ಲಿ ನಂಗೆ ಸ್ವಲ್ಪ ಮುದ್ದಾಗಿ ಕಾಣುತ್ತೆ ದೇವಿ ಅಂತ ಅಷ್ಟೇ. ಮೋಸ್ಟ್ ಕಷ್ಟದ ಪಾರ್ಟ್ ಅಂದರೆ ಇದು ಮುಖವಾಡ ಇಡೋದು. ನೀವು ಬೆಳ್ಳಿದೇ ತೊಗೋತೀರಾ ಅಂದರೆ ಹಿಂದೆಗಡೆ ಹಿಂಗೆ ಟೈ ಮಾಡೋದು ಕೊಟ್ಟಿರ್ತಾರೆ, ಅದು ಫೈನ್ ಆಗುತ್ತೆ. ಬಟ್ ನೀವೇನಾದರೂ ಈ ಥರ ಮಣ್ಣಿಂದ ಯೂಸ್ ಮಾಡ್ತಿದ್ದೀರಾ ಅಂತ ಅಂದರೆ ಈ ಓಲೆಗಳಿರ್ತಾರಲ್ವ, ಅದ್ರ ಮಧ್ಯೆ ಜಾಗ ಇರುತ್ತೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಅದರಿಂದ ದಾರ ಕಟ್ಬೋದು ಹಿಂದಕ್ಕೆ. ಇಲ್ಲ ಅಂತ ಅಂದರೆ ನಾರ್ಮಲ್ ಟೈನ್ ದಾರ ಏನು ಬರುತ್ತೆ ಅದನ್ನ ತೊಗೊಂಡು ಟೈಟಾಗಿ ಕಟ್ಟಿ, ಯಾಕಂದರೆ ಬಿದೋಗ್ಬಿಡುತ್ತೆ, ಬಿದೋಗೋ ಥರನೇ ಇರುತ್ತೆ. ಆ್ಯಕ್ಚುಲಿ ನಿಮ್ಗೆ ಅನಿಸುತ್ತೆ, ಭಯ ಆಗ್ತಾ ಇರುತ್ತೆ ಬಿದೋಗೋ ಥರ ಇರುತ್ತೆ ಅಂತ, ಬಟ್ ಏನಿಲ್ಲ, ಡಬಲ್ ಸೈಡೆಡ್ ಟೇಪ್ ಹಾಕಿ ಅಂಟಿಸಿ. ಅದ್ರ ಜೊತೆಗೆ ಕೆಳಗಡೆ ಕಳ್ಸಿದ್ದು ನೆಕ್ ಬರುತ್ತಲ್ವ, ಅಲ್ಲಿ ಸ್ವಲ್ಪ ಸ್ಪೇಸ್ ಇರುತ್ತೆ, ಅಲ್ಲಿ ಕೂಡ ಒಂದು ಡಬಲ್ ಸೈಡೆಡ್ ಟೇಪ್ ಹಾಕ್ಬಿಟ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಅಂದರೆ ಮುಖವಾಡ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಅದ್ರ ಜೊತೆಗೆ ನಿಮ್ಮ ಸೇಫರ್ ಸೈಡ್ಗೆ ದಾರ ಒಂದು ಎರಡು ಮೂರು ಸಲ, ಒಂದು ನಾಲ್ಕೈದು ಸಲ, ನಿಮ್ಗೆ ಎಷ್ಟು ಸಲ ಕಂಫರ್ಟೇಬಲ್ ಅನಿಸುತ್ತೆ, ನಿಮ್ಗೆ ಯಾವಾಗ ಸಮಾಧಾನ ಆಗುತ್ತೆ, ಸಮಾಧಾನ ಆಗೋ ಥರ ಕಟ್ಟಿ. ಅದಾದಮೇಲೆ ಮುಖವಾಡಕ್ಕೆ ಮೊದಲೇ ನೀವು ಏನು ಕುಂಕುಮ ಬರುತ್ತೆ, ಹಳದಿ ಬರುತ್ತೆ, ಚಂದನ ಬರುತ್ತೆ, ಇದನ್ನೆಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿಕೊಂಡು ಆಮೇಲೆ ಡೈರೆಕ್ಟಾಗಿ ಹಾಕಿ ಅದಕ್ಕೆ ಏನಂತಾರೆ ದೇವ್ರಿಗೆ ಇಟ್ಟಾದಮೇಲೆ ನಾನು ಮಾಡ್ತೀನಿ ಅಂತ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಮೊದಲೇ ಇದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಫ್ರೂಟ್ಸ್ ಅಂತ ಬರೋದಾದರೆ, ಸೊ ಇವಾಗಂತೂ ಫ್ರೂಟ್ಸ್ ರೇಟ್ ತುಂಬ ಇದೆ. ಸೊ ನಿಮಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ. ಅಟ್ಲೀಸ್ಟ್ ಮೂರು, ಐದು, ಏಳು, ಹನ್ನೊಂದು, ಅಂದರೆ ಒಂಬತ್ತು, ಹನ್ನೊಂದು ಈ ಥರ ಹಾರ್ಡ್ ನಂಬರ್ಸಲ್ಲಿ ಬೆಸ ಸಂಖ್ಯೆಯಲ್ಲಿ ತೊಗೊಂಬಂದು ಫ್ರೂಟ್ಸ್ನ ಇಡಿ. ನಿಮ್ಗೆ ಎಷ್ಟಾಗುತ್ತೆ ಕೈಯಲ್ಲಿ ಅಷ್ಟು ಮಾಡಿ, ಇಷ್ಟೇ ತರಬೇಕು ಅಷ್ಟೇ ಮಾಡಬೇಕು ಅಂತ ಎಂತ ಇಲ್ಲ. ಆಮೇಲೆ ಬ್ಲೌಸ್ ಪೀಸ್ನ ತಂದಿಡಿ, ಸೀರೆ ಕೊಡೋದಾದರೆ ಸೀರೆನ ತಂದಿಡಿ. ಮತ್ತು ದೇವ್ರಿಗೆ ಅಂತ ಅಂದ್ಬಿಟ್ಟು ಹುಡಿ ತುಂಬಕ್ಕೆ ಏನೇನು ಬೇಕೋ ಅದೆಲ್ಲ ಇಡಿ. ಅಕ್ಕಿ ಇರ್ಬೋದು, ಕಾಯಿ, ಬಳೆ, ಬಳೆ ಬಂಗಾರ, ಮತ್ತು ಮಿರರು, ದೇವ್ರಿಗೆ ನೋಡ್ಕೊಳ್ಳೋಕೆ ಅಂತ ಮಿರರು, ಕಾಜಲು ಇದೆಲ್ಲ ಇಡ್ತಾರಲ್ವ. ಸೊ ನಿಮಗೆ ಕೇಳಿದ್ರೆ ಗ್ರಂಥಿ ಅಂಗಡಿನಲ್ಲಿ ಕೇಳಿದ್ರೆ ಕೊಟ್ಬಿಡ್ತಾರೆ ಕಂಪ್ಲೀಟ್ ಸೆಟ್ಟು. ಮತ್ತು ಹೂವು ಅಂತ ಬಂದರೆ ಮಲ್ಲಿಗೆ ಹೂವು ಅಂದರೆ ದೇವಿಗೆ ತುಂಬ ಇಷ್ಟ. ಮಲ್ಲಿಗೆ ಹೂವು ಮತ್ತು ಕಮಲದ ಹೂವು ಇದೆಲ್ಲ ಇಡಬೇಕು. ಸೊ ನಂಗೆ ಮಲ್ಲಿಗೆ ಹೂವು ಈವ್ನಿಂಗ್ ಸಿಗುತ್ತೆ, ಈವ್ನಿಂಗ್ ಇಟ್ಟಿದ್ದೀನಿ, ನಿಮಗೆ ಈವ್ನಿಂಗ್ ಫೋಟೋ ತೋರಿಸಿದ್ರೆ ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ಇಟ್ಟು ಭಕ್ತಿಯಿಂದ ನಿಷ್ಠೆಯಿಂದ ಪೂಜೆ ಮಾಡಿ. ಮತ್ತು ನಾನು ನಿಮಗೆ ಗೋಧಿ ಇದು ಬರುತ್ತೆ ಅಂತ ಅನ್ನಲ್ವ, ಸೊ ಗೋಧಿನ ಇಟ್ಬಿಟ್ಟು ಸ್ಪ್ರೌಟ್ಸ್ ಎಲ್ಲ ಇದು ಮಾಡೋದು ಅಂತ, ಸೊ ಅದನ್ನು ಕೂಡ ನಾನು ಇಲ್ಲಿ ಇಟ್ಟಿದ್ದೀನಿ, ನೋಡ್ಬೋದು. ಮತ್ತು ನನಗೆ ಇಲ್ಲಿ ದಾಸವಾಳ ಹೂವನೂ ಕೂಡ ಸಿಕ್ತು, ದಾಸವಾಳ ಹೂವು ಕೂಡ ಇಟ್ಟಿದ್ದೀನಿ. ಸೊ ಏನೇನು ಸಿಕ್ಕಿದೆ ಎಲ್ಲನೂ ಇಟ್ಟಿದ್ದೀನಿ. ಇಲ್ಲಿ ಗೋಧಿದು ನಾನು ಹೇಳಿದ್ನಲ್ವ, ಸೊ ಈ ಥರ ಸ್ಪ್ರೌಟ್ಸ್ ಬಂದಿತ್ತು, ಅಂದರೆ ಗಿಡ ಬೆಳೆದಿತ್ತು, ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ನಂಗಂತೂ ಭಾಳ ಇಷ್ಟ ಆಯಿತು. ನನ್ನ ಥೀಮ್ ಬೇರೆ ಗ್ರೀನ್ ಕಲರ್ ಇದ್ದಿದ್ದಕ್ಕೂ ಅದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಈ ಥರ ಆಯಿತು. ಮತ್ತು ತಾಳಿ ಮಾತ್ರ ಮರಿಬೇಡಿ, ನಾನು ಇಲ್ಲಿ ಎರಡು ತಾಳಿ ಹಾಕಿದ್ದೀನಿ, ಒಂದು ಗೋಲ್ಡು, ಇನ್ನೊಂದು ಬಂದು ಅರ್ಶಿನದ ದಾರದಲ್ಲಿ ಮಾಡ್ತಾರಲ್ವ ಅದು. ಸೊ ಈ ಸೆಟ್ಟು ನಾನು ಕಂಪ್ಲೀಟ್ ದೇವ್ರಿಗೆ ಅಂತಲೇ ಎತ್ತಿಟ್ಬಿಟ್ಟಿರ್ತೀನಿ, ನಾನು ಅದನ್ನ ಮುಟ್ಟೋದೇ ಇಲ್ಲ. ಸೊ ದೇವ್ರಿಗೆ ಅಂತ ಸಪ್ರೇಟ್ ಇಟ್ಟಿರ್ತೀನಿ. ಕೆಲವರು ಅವ್ರು ಹಾಕೊಂಡಿದ್ದು ಹಾಕ್ತಾರೆ, ಬಟ್ ಕ್ಲೀನ್ ಮಾಡಿಬಿಟ್ಟು ಹಾಕೊಳ್ಳಿ, ಅದೇ ಗಂಜಲ ಎಲ್ಲ ಹಾಕ್ಬಿಟ್ಟು ಅಥವಾ ಗಂಗಾ ನೀರು ಹಾಕ್ಬಿಟ್ಟು ಕ್ಲೀನ್ ಮಾಡಿ ಹಾಕೊಳ್ಳಿ. ಸೊ ಫೈನಲಿ ಈ ಥರ ಇತ್ತು ನೋಡಿ ಔಟ್ಪುಟ್ಟು, ಈ ಥರ ಕಾಣಿಸ್ತಾ ಇತ್ತು ಕಂಪ್ಲೀಟ್ ಡೆಕೋರೇಷನ್ ಇರ್ಬೋದು, ಇದೆಲ್ಲ ಇರ್ಬೋದು. ಸೊ ಕೆಲವರು ದುಡ್ಡು ಕೂಡ ಇಡ್ತಾರೆ. ನಾನು ಇಲ್ಲಿ ಕ್ಯಾಶ್ ಎಲ್ಲ ತೊಗೊಂಬಂದಿರ್ಲಿಲ್ಲ, ನಾನು ತುಂಬ ಕಮ್ಮಿ ಇಟ್ಟಿದ್ದೀನಿ, ಒಂದು ಹತ್ತು ಹದಿನೈದು ಡಾಲರ್ ಅಷ್ಟೇ ಇಟ್ಟಿದ್ದೆ. ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕೆಳಗಡೆ ಒಂದು ಹತ್ತು ಹದಿನೈದು ಡಾಲರ್ ಅಷ್ಟೇ ಇಟ್ಟಿದ್ದೆ. ಮತ್ತು ಕಾಯಿನ್ಸ್ ಕೂಡ ಇಡ್ತಾರೆ, ನನಗೆ ಇಲ್ಲಿ ಏನೂ ಕಾಯಿನ್ಸ್ ಎಲ್ಲ ಸಿಕ್ಕಲಿಲ್ಲ. ಸೊ ನಿಮಗೆಲ್ಲ ಅನುಕೂಲ ಸಿಗುತ್ತೆ ಇಂಡಿಯಾದಲ್ಲಿ. ಸೊ ಅದೇ ಥರ ಮಾಡಿ.
ಲಕ್ಷ್ಮಿಯನ್ನು ಪೂಜಿಸುವಾಗ ಮನದಲ್ಲಿ ಏನೋ ಆನಂದರಾಗ, ಲಿಂಗದ ಹೃದಯವು ನಿಶ್ಚಲ ನಂಬಿಕೆ ನೀಡಿದೆ ತಾಯಿಯ ಅನುರಾಗ.
ಒಂದು ಐದು ಜನ ಮುತ್ತೈದೆಯರನ್ನ ಕರೆದ್ಬಿಟ್ಟು ಅವ್ರಿಗೆ ಅರ್ಶಿನ ಕುಂಕುಮ ಬ್ಲೌಸ್ ಪೀಸು ಇದನ್ನೆಲ್ಲ ಕೊಟ್ಟು, ನಿಮ್ಮ ಮನೆಗೆ ಲಕ್ಷ್ಮೀದೇವಿ ಬಂದರೆ ಹೇಗೆ ನೋಡ್ಕೋತಾರೋ ಆ ಥರ ನೋಡಿಕೊಂಡು ಅವರಿಂದ ಅಕ್ಷತೆ ಹಾಕಿಸ್ಕೊಂಡು ನೀವು ಕೂಡ ಆಶೀರ್ವಾದ ತಗೊಳ್ಳಿ. ಮತ್ತು ದೇವ್ರಿಗೂ ಕೂಡ ಅಕ್ಷತೆ ಮಾಡಿ ಇಟ್ಟಿರಬೇಕು. ಮತ್ತು ಈವ್ನಿಂಗ್ ಎಲ್ಲ ಆದಮೇಲೆ ಕಳಸ ಸಲ್ಸೋಕ್ಕೂ ಮುಂಚೆ ನೀವೇನು ಮಾಡಬೇಕಂದ್ರೆ ಒಂದು ಆರತಿ ಮಾಡಬೇಕಾಗತ್ತೆ, ರೆಡ್ ಕಲರ್ ಆರತಿ. ಸೊ ಅದರಲ್ಲಿ ಸುಣ್ಣ ಎಲ್ಲ ಹಾಕಬೇಡಿ. ದೇವ್ರಿಗೆ ನಾವು ಆರತಿ ತೆಗಿಬೇಕಂತ ಅಂದರೆ ಅರ್ಶಿನ ಕುಂಕುಮ ಇಟ್ಟು ಮಾತ್ರ ಆರತಿ ತೆಗಿಬೇಕಾಗತ್ತೆ. ಸೊ ಅದರಿಂದ ರತ್ನೀರನ್ನ ತೆಗೆದ್ಬಿಟ್ಟು ಮೂರು ಜಾಗ ಕೂಡಿರೋ, ಅಂದರೆ ಮೂರು ದಿಕ್ಕು ಕೂಡಿರೋ ಜಾಗದಲ್ಲಿ ನೀವು ಬಿಟ್ಟರೆ ಆಗುತ್ತೆ. ದಯವಿಟ್ಟು ಮಧ್ಯ ರೋಡ್ಗೆಲ್ಲ ಹಾಕಬೇಡಿ, ತುಂಬ ಪ್ರಾಬ್ಲಮ್ ಆಗುತ್ತೆ ಓಡಾಡೋ ಜನಕ್ಕೆ. ಸೊ ಸೈಡಲ್ಲಿ ಎಲ್ಲಾದರೂ ಹಾಕಿ ಸರಿ ಹೋಗುತ್ತೆ. ಇನ್ನು ಕಂಪ್ಲೀಟಾಗಿ ನಾನು ನೈವೇದ್ಯಕ್ಕೆ ಏನೇನೆಲ್ಲ ಮಾಡಿದ್ದೆ, ಹೇಗೆ ಮಾಡಿದೆ, ಇದನ್ನೆಲ್ಲ ನೋಡಬೇಕು ಅಂತ ಅಂದರೆ ಸೊ ನಾನು ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಪ್ರೀವಿಯಸ್ಲಿ ನಾನು ಮಾಡಿರೋದನ್ನ ಹಾಕಿದ್ದೆ, ಸೊ ಅದೇ ಹಾಕಿದ್ರೆ ರಿಪೀಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಕಿಲ್ಲ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಸೊ ನನಗೆ ಗೊತ್ತಿದ್ದಷ್ಟು ನಾನು ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತಂತ ಭಾವಿಸ್ತಾ ಇದ್ದೀನಿ. ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಈ ಸಲ ಹಬ್ಬನ ತುಂಬ ಗ್ರ್ಯಾಂಡಾಗಿ ಖುಷಿ ಖುಷಿಯಾಗಿ ಮನಸ್ಸಿಂದ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.